Good news, good news, good news. ಹೌದು, ರಾತ್ರೋರಾತ್ರಿ ಬಾರಿ ದೊಡ್ಡ ಗುಡ್ ನ್ಯೂಸ್ ಒಂದು ಬಂದಿದೆ. ಬರೀ ಕೆಟ್ಟ ಸುದ್ದಿಗಳನ್ನೇ ಕೇಳಿ 2020 ಯಾಕಾದ್ರೂ ಬಂತಪ್ಪ ಅನಿಸುತ್ತಿದ್ದ ಸಮಯದಲ್ಲಿ ಇದೀಗ ಮೇಘನಾ ರಾಜ್ ಅವರ ಕಡೆಯಿಂದ ರಾತ್ರೋರಾತ್ರಿ ಬಾರಿ ದೊಡ್ಡ ಗುಡ್ ನ್ಯೂಸ್ ಬಂದಿದೆ. ನಿನ್ನೆ ಚಿರು ಸರ್ಜಾ ಅವರ ಹುಟ್ಟುಹಬ್ಬ ಇದ್ದ ಕಾರಣ ಅಂದೇ ಮೇಘನಾ ಸರ್ಜಾ ಅವರಿಗೆ ಡೆಲಿವರಿ ಆಗುತ್ತದೆ ಮತ್ತು ಅಂದೇ ಮರಿ ಚಿರುವಿನ ಆಗಮನವಾಗುತ್ತದೆ ಅಂತ ಎಲ್ಲರೂ ಭಾವಿಸಿದ್ದರು. ಆದರೆ ಇದು ನಿನ್ನೆ ಸಾಧ್ಯವಾಗಿಲ್ಲ, ಬದಲಿಗೆ ಇಂದು ಸಾಧ್ಯವಾಗಿದ್ದು ಮೇಘನಾ ರಾಜ್ ಅವರು ಈ ಸಂತಸವನ್ನು ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಏನಿದು ಗುಡ್ ನ್ಯೂಸ್? ಮೇಘನಾ ರಾಜ್ ಅವರಿಗೆ ಮಗು ಆಯ್ತಾ? ನೋಡೋಣ ಬನ್ನಿ. ನೋಡುವ ಮುನ್ನ ಚಿರು ಇಲ್ಲದ ಮೇಘನಾ ಅವರ ಬಾಳಲ್ಲಿ ಇನ್ನು ಬರೀ ಗುಡ್ ನ್ಯೂಸ್ಗಳೇ ಸಿಗುತ್ತಿರಲಿ ಅಂತ ನೀವು ಕೂಡ ಅನ್ನುವುದಾದರೆ ಈ ವಿಡಿಯೋನ ಲೈಕ್ ಮಾಡಿ. ನಿನ್ನೆ ಚಿರು ಸರ್ಜಾ ಹುಟ್ಟಿದ ಹಬ್ಬ ಇದ್ದ ಕಾರಣ ಮತ್ತು ಮೇಘನಾ ರಾಜ್ ಅವರಿಗೆ ಇದೀಗ ಟೈಮ್ ಆಗಿರುವ ಕಾರಣ ನಿನ್ನೆನೆ ಡೆಲಿವರಿ ಆಗುತ್ತೆ ಅಂತ ಎಲ್ಲಾ ಕಡೆ ಹೇಳಲಾಗಿತ್ತು. ಆದರೆ ನಿನ್ನೆ ಚಿರು ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಮೇಘನಾ ರಾಜ್ ಅವರು ಚಿರು ಅವರ ಸಮಾಧಿಯ ಬಳಿ ಹೋಗಿ ಎಲ್ಲಾ ಪೂಜೆಗಳನ್ನು ನೆರವೇರಿಸಿ ಚಿರು ಅವರಿಂದ ತಮಗೆ ಮತ್ತು ಹುಟ್ಟುವ ಮಗುವಿಗೆ ಆಶೀರ್ವಾದವನ್ನು ಪಡೆದು ಬಂದಿದ್ದಾರೆ. ಈ ಸಮಯದಲ್ಲಿ ಮೇಘನಾ ರಾಜ್ ಅವರು ಮಾತನಾಡಿ, ಚಿರು ಯಾವಾಗ ಬರಬೇಕು ಅನಿಸುತ್ತದೋ ಅವರು ಆವಾಗ ಬರುತ್ತಾರೆ, ಅವರಿಗೆ ಇಷ್ಟ ಬಂದ ಟೈಮ್ನಲ್ಲಿ ಹೊರಬರುತ್ತಾರೆ ಅಂತ ಹೇಳಿದ್ದರು. ಅದು ಚಿರುವಿನ ಇಷ್ಟ, ಚಿರು ಇವತ್ತು ಬೇಕಾದ್ರೂ ಬರಬಹುದು, ನಾಳೆ ಬೇಕಾದ್ರೂ ಬರಬಹುದು ಅಂತ ಹೇಳಿದ್ದರು. ಆದರೆ ಮೇಘನಾ ರಾಜ್ ಅವರಪ್ಪ ಸುಂದರ್ ರಾಜ್ ಅವರು ಮಾತನಾಡಿ, ಮೇಘನಾ ಅವರು ಇಂದು ಆಸ್ಪತ್ರೆಗೆ ಅಡ್ಮಿಟ್ ಆಗುವುದಿಲ್ಲ, ಇಂದು ಮಗುವಿನ ಜನನ ಆಗುವುದಿಲ್ಲ ಅಂತ ಹೇಳಿದ್ದರು. ಆದರೆ ಇದೀಗ ಇದೆಲ್ಲವೂ ಬದಲಾಗಿದ್ದು ರಾತ್ರೋರಾತ್ರಿ ಮೇಘನಾ ರಾಜ್ ಅವರು ಬಾರಿ ದೊಡ್ಡ ಗುಡ್ ನ್ಯೂಸ್ ಒಂದನ್ನು ಎಲ್ಲರಿಗೂ ಕೊಟ್ಟಿದ್ದಾರೆ. ಚಿರುವಿನ ಆಶೀರ್ವಾದವೋ ಅಥವಾ ಟೈಮ್ ಆದುದರ ಫಲವೋ, ನಿನ್ನೆ ರಾತ್ರಿ ಸಣ್ಣದಾಗಿ ಮೇಘನಾ ಅವರಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡಿದ್ದು ರಾತ್ರಿನೇ ಮೇಘನಾ ರಾಜ್ ಅವರು ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗಿದ್ದಾರೆ ಎನ್ನುವ ಮಾಹಿತಿ ಬಂದಿದೆ. ಇನ್ನು ರಾತ್ರಿ ಎಲ್ಲ ಮೇಘನಾ ರಾಜ್ ಅವರನ್ನು ಅಬ್ಸರ್ವೇಷನ್ ನಲ್ಲಿ ಇಡಲಾಗಿದ್ದು ಇದೀಗ ಬೆಳ್ಳಂಬೆಳಗ್ಗೆ ಸರಿಯಾದ ಸಮಯವನ್ನು ನೋಡಿಕೊಂಡು ಡೆಲಿವರಿ ಮಾಡಲಾಗುತ್ತದೆ ಅನ್ನುವ ಸುದ್ದಿಯೂ ಕೂಡ ಬಂದಿದೆ. ಸರ್ಜಾ ಕುಟುಂಬದವರು ದೈವ ಭಕ್ತರು, ಅದರಲ್ಲೂ ಆಂಜನೇಯನ ಪರಮ ಭಕ್ತರು. ಈ ಕಾರಣದಿಂದಾಗಿ ಸರಿಯಾದ ಸಮಯ ನೋಡಿಕೊಂಡು ಆ ಸಮಯಕ್ಕೆ ಡೆಲಿವರಿ ಮಾಡಲಾಗುತ್ತದಂತೆ. ಒಟ್ಟಿನಲ್ಲಿ ಇನ್ನೇನೋ ಕೆಲವೇ ಗಂಟೆಗಳಲ್ಲಿ ಈ ಸುದ್ದಿ ಅಧಿಕೃತವಾಗಿ ಪ್ರಕಟವಾಗಲಿದ್ದು ಈ ಗುಡ್ ನ್ಯೂಸ್ಗಾಗಿ ಇದೀಗ ಇಡೀ ಕರ್ನಾಟಕ ಕಾಯುತ್ತಿದೆ. ನಾವು ನೀವು ಮರಿ ಚಿರುವನ್ನು ಬರಮಾಡಿಕೊಳ್ಳೋಣ. Welcome junior Chiru.